Expert ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಕ್ರೀಡಾಕೂಟ ರವಿವಾರ ಮಂಗಳೂರಿನ ಮಂಗಳ ಕ್ರೀಡಾಂಗಣದಲ್ಲಿ ನಡೆಯಿತು. ಮಂಗಳೂರು ಆಕ್ಸಿಸ್ ಬ್ಯಾಂಕ್ನ ಹಿರಿಯ ಉಪಾಧ್ಯಕ್ಷರಾದ ಶ್ಯಾಮ್ ಭಟ್ ಅವರು ಧ್ವಜಾರೋಹಣ ಮಾಡುವ ಮೂಲಕ ಕ್ರೀಡೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು.
ವಿದ್ಯಾರ್ಥಿ ಜೀವನದಲ್ಲಿ ಕ್ರೀಡೆಯು ಕೇವಲ ದೈಹಿಕ ಸುದೃಢತೆಗೆ ಮಾತ್ರವಲ್ಲ, ಅದು ಮಾನಸಿಕ ಯೋಗಕ್ಷೇಮಕ್ಕೂ ಅತ್ಯಗತ್ಯ. ಜೀವನದಲ್ಲಿ ಶೈಕ್ಷಣಿಕ ಕ್ಷೇತ್ರ ಮತ್ತು ಕ್ರೀಡಾ ಕ್ಷೇತ್ರವನ್ನು ವಿದ್ಯಾರ್ಥಿಗಳು ಸಮಾನಾಂತರವಾಗಿ ಕಾಯ್ದುಕೊಳ್ಳುವ ಮೂಲಕ ಯಶಸ್ಸನ್ನು ಗಳಿಸಬೇಕು ಎಂದರು.
ಎಲ್ರಿಗೂ ಶುಭೋದಯ ಮತ್ತು ನಮಸ್ಕಾರ. ವೇದಿಕೆಯಲ್ಲಿ ಇವತ್ತು Expert ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಕ್ರೀಡೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಡಾಕ್ಟರ್ ಉಷಾ ಪ್ರಭಾ ನಾಯಕ್ ಅವರೇ ಹಾಗೂ I T director Ankush ಅವರೇ, ಯೋಗ ಗುರು ಗೋಪಾಲಕೃಷ್ಣ ದೇಲಂತಪಾಡಿ ಅವರೇ ಹಾಗೂ ಪ್ರಿನ್ಸಿಪಾಲ್ ರಾಮ್ ರಾಮಚಂದ್ರ ಭಟ್ ಅವರು ಹಾಗೂ ಇಲ್ಲಿ ನೆರೆದಿರುವಂತಹ ಪ್ರಾಧ್ಯಾಪಕರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಕ್ರೀಡೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಕ್ರೀಡೆ ಎನ್ನುವಂಥದ್ದು ಬಹಳ ಒಂದು ಮುಖ್ಯವಾದ ಜೀವನದ ಅಂಗ ಆಗತ್ತೆ. ಈಗ ನೀವೆಲ್ಲರೂ ಒಂದು ಒಂದು ಘಟ್ಟದಲ್ಲಿ ಇದ್ದೀರಿ. ಈಗ ಸೆಕೆಂಡ್ ಪಿ ಯು ಸಿ ಅಂತ ಹೇಳುವಂಥದ್ದು ಒಂದು ಬಹಳ ಪ್ರಾಮುಖ್ಯವಾದ ಘಟ್ಟ. ಇಲ್ಲಿಂದ ನಂತರ ನೀವು ಬೇರೆ ಬೇರೆ ಪ್ರೊಫೆಷನಲ್ ಕಾಲೇಜಸ್ಸಿಗೆ ಹೋಗುವಂಥ ಆಸೆನ ಇಟ್ಕೊಂಡು ಇಲ್ಲಿ ಜಾಯಿನ್ ಮಾಡಿರ್ತೀರಿ. ಒಂದು ಇಂಜಿನಿಯರಿಂಗ್ ಇಲ್ಲಾಂದರೆ ಮೆಡಿಕಲ್, ಬೇರೆ ಬೇರೆ ರೀತಿಯ ಸಬ್ಜೆಕ್ಟ್ಸ್ಗಳಿದೆ ನಿಮ್ಮ ಆಯ್ಕೆಯಲ್ಲಿ. ಆದರೆ ಕ್ರೀಡೆ ಎನ್ನುವಂಥದ್ದು ನಿಮಗೆ ಬಹಳ ಮುಖ್ಯ. ಒಂದು ನಿಮ್ಮ ದೈಹಿಕ ಆರೋಗ್ಯಕ್ಕಾಗಿ, ಇನ್ನೊಂದು ಮಾನಸಿಕ ಆರೋಗ್ಯಕ್ಕಾಗಿ ಕ್ರೀಡೆ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾಗಿರ್ತದೆ. ಇದರಲ್ಲಿ ನಾನು ಹೇಳೋದಾದರೆ ಯಾವುದೇ ಒಂದು ಸ್ಪೋರ್ಟ್ಸನ್ನು ನೀವು ಹವ್ಯಾಸಿಯಾಗಿ ತಗೊಳ್ಳಿ. ಯಾಕಂತ ಹೇಳಿದರೆ ಈ ಘಟ್ಟ ಬಹಳ ಮುಖ್ಯ ಇರೋದ್ರಿಂದ ನಿಮಗೆ ಸಮಯ ಕೊಡೋದು ಬಹಳ ಕಮ್ಮಿ ಆಗತ್ತೆ ಇದರಲ್ಲಿ. ಯಾಕಂತ ಹೇಳಿದರೆ sports it requires lot of time. ನಿಮಗೆ ಸಮಯ ಇಲ್ದಿದ್ರೆ ಇದರಲ್ಲಿ ಹೆಚ್ಚು ಹೆಚ್ಚು ಸಾಧನೆ ಮಾಡುವಂಥದ್ದು ಕಷ್ಟ ಆಗುತ್ತೆ. ಕಡಿಮೆ ಅಂದ್ರೂ ಒಂದು ನಾಲ್ಕರಿಂದ ಐದು ಗಂಟೆ ಈ ಸ್ಪೋರ್ಟ್ಸಲ್ಲಿ ನೀವು ಇನ್ವಾಲ್ವ್ ಆಗಿದ್ದರೆ ಮಾತ್ರ ಒಂದು ದೇಶವನ್ನು ಪ್ರತಿನಿಧಿಸುವಂಥ ಹಂತವನ್ನು ನೀವು ತಲುಪ್ಬೋದು. ಪ್ರತಿದಿನ ಮಾಡುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಈಗ ನೀವು ಸ್ಟಡೀಸಲ್ಲಿ ಹೇಗೆ ಪ್ರತಿದಿನ ನೀವು ಅಭ್ಯಾಸ ಮಾಡ್ತೀರಿ, ಅದನ್ನೇ ನೀವು ಸ್ಪೋರ್ಟ್ಸಲ್ಲಿ ಕೂಡ ಮಾಡುವಂಥ ಅಗತ್ಯ ಇರುತ್ತೆ. ಮುಖ್ಯವಾಗಿ ನಾನು ಕ್ರೀಡೆನ ಯಾಕೆ ಮಾಡಬೇಕು ಅಂತೇಳಿ ಹೇಳೋದ ಉದ್ದೇಶ ಅಂತ ಹೇಳಿದರೆ, ನಿಮಗೆ ಗೆಲುವಿನ ಒಂದು ಅರ್ಥ ಅಥವಾ ಗೆಲುವಿನ ಒಂದು ಸಂತೋಷ ಕೊಡೋದು ಕ್ರೀಡೆಯಿಂದನೇ. ಯಾಕಂತ ಹೇಳಿ ಹೇಳಿದರೆ ನೀವು ಸೋತು ಸೋತು ಗೆದ್ದಿರ್ತೀರಿ, ಪ್ರತಿ ಸಾರಿನೂ ನೀವು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈಗ ಜೀವನದಲ್ಲಿ ನಿಮಗೆ ಒಂದು ಅನುಭವ ಬರಬೇಕು ಅಂತ ಹೇಳಿದರೆ, ಗೆಲುವಿನ ಒಂದು ಮಹತ್ವ ಬರಬೇಕು ಅಂತೇಳಿ ಆದರೆ ನಾವು ಸೋಲೋದನ್ನು ಕಲಿಯಬೇಕು. ಸೋಲೋದನ್ನು ಒಪ್ಪಿಕೊಳ್ಳುವಂಥ ಒಂದು ಮನಸ್ಥಿತಿ ನಮಗೆಲ್ರಿಗೂ ಇದ್ದಲ್ಲಿ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಕೂಡ, ಇದನ್ನು ಬರೀ ನಾನು ವಿದ್ಯಾಭ್ಯಾಸ ಮಟ್ಟಿಗೆ ನಾನು ಹೇಳ್ತಾ ಇಲ್ಲ, ಜೀವನದಲ್ಲಿ ಕೂಡ ಏರಿಳಿತಗಳು ಬರೋದು ಸರ್ವಸಾಮಾನ್ಯ. ಎಲ್ರಿಗೂ ಒಂದೇ ರೀತಿಯ ಗ್ರಾಫ್ ಇರೋದಿಲ್ಲ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರ್ತದೆ. ಆದರೆ ನಾವು ಕೆಳಗೆ ಬಿದ್ದಾಗ ಹೇಗೆ ಎದ್ದು ನಿಂತು ಅದನ್ನು ನಾವು ನಮ್ಮ ಪ್ರಯತ್ನದಿಂದ, ಸ್ವಪ್ರಯತ್ನದಿಂದ ನಾವು ಏನು ಸಾಧನೆ ಮಾಡ್ತೇವೆ ಅಂತೇಳಿ ಹೇಳುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಈಗ ಯಾವುದೇ ಒಂದು ಗುರಿಯನ್ನು ಇಟ್ಕೊಂಡು ನೀವು ಮಾಡಬೇಕಾದ್ರೆ ಅದರ ದಾರಿ ಬಗ್ಗೆ ಯೋಚನೆ ಮಾಡಬೇಡಿ. ಒಂದು ಗುರಿಯನ್ನು ತಲುಪಬೇಕು ಅಂತ ಹೇಳಿದ್ರೆ ಕೆಲವು ಸರಿ ದಾರಿ ಸುಗಮವಾಗಿರ್ಬೋದು, ಆದರೆ ಗುರಿ ಸಾಮಾನ್ಯವಾಗಿರುವುದಿಲ್ಲ. ಅದೇ ರೀತಿಯಲ್ಲಿ ಒಂದು ಕಷ್ಟವಾದ ಗುರಿಯನ್ನು ನೀವು ಮಾಡಬೇಕು ಅಂತೇಳಿ ಆದರೆ ದಾರಿಯ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ದಾರಿ ಮಾಡಿಕೊಂಡು ನಿಮ್ಮ ಗುರಿಯನ್ನು ಸಾಧಿಸುವಂಥದ್ದು ಬಹಳ ಮುಖ್ಯ ಆಗುತ್ತೆ.
ಇದರಲ್ಲಿ ನಿಮಗೆ ನಾನು ಒಂದು ಸಜೆಷನ್ ಮಾಡೋದಂತ ಹೇಳಿದರೆ, ನನಗೆ ಹೇಳಿಕೊಟ್ಟದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. Three D's are very very important in your life, whether it's education or your sports career. That is, one is discipline, another one is dedication, another determination. ಈ ಮೂರನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ಗುರಿಯನ್ನು ನೀವು ತಲುಪೋದ್ರಲ್ಲಿ ನಿಮಗೆ ಯಾವುದೇ ಕಷ್ಟ ಆಗೋದಿಲ್ಲ ಅಂತ ಹೇಳುವಂಥದ್ದು ನನ್ನ ಭಾವನೆ. ಈ ಸಮಯ ಈ ಸಮಯದಲ್ಲಿ ಯಾವುದೇ ಒಂದು ಇಂಡೋರ್ ಆಗಲಿ ಔಟ್ಡೋರ್ ಆಗಲಿ ಒಂದು ಕ್ರೀಡೆಯನ್ನು ನೀವು ಅಳವಡಿಸ್ಕೊಳ್ಳಿ. ಒಂದು ದಿನದಲ್ಲಿ at least with permission, madam ಅವರ ಪರ್ಮಿಷನ್ ನನಗೆ ಗೊತ್ತಿದೆ, ಓದಿನಲ್ಲಿ ಭಾಳಷ್ಟು ಪ್ರಾಮುಖ್ಯತೆ ಇರೋದ್ರಿಂದ ಪ್ರತಿದಿನ ನಿಮಗೆ ಕ್ರೀಡೆಗೆ ಅವಕಾಶ ಇದೆಯಲ್ಲೋ ಗೊತ್ತಿಲ್ಲ. ಕ್ರೀಡೆ ಅಂತ ಹೇಳಿದ್ರೆ ಈಗ ಯೋಗ ಗುರು ಅವರು ಇದ್ದಾರೆ, ಯೋಗ ಮಾಡುವುದು ಕೂಡ ಒಂದು ರೀತಿಯ ಬಹಳಷ್ಟು ನಿಮಗೆ ಮನಸ್ಸಿಗೆ ಆಹ್ಲಾದಕವನ್ನು ಕೊಡುತ್ತೆ. ಅಲ್ಲದೆ ನಿಮ್ಮ ಓದಿನ ಬಗ್ಗೆ ಹೆಚ್ಚು ಕೇಂದ್ರೀಕೃತವಾಗಿ ನೀವು ಹೆಚ್ಚು ಕೆಲಸ ಮಾಡುವಂತಹ ಅವಕಾಶಗಳು ಇರೋದ್ರಿಂದ ನಿಮಗೆಲ್ರಿಗೂ ಕೂಡ ಈ ಕ್ರೀಡೋತ್ಸವವನ್ನು, ಒಂದು ದಿನದ ಕ್ರೀಡೋತ್ಸವವನ್ನು ಚೆನ್ನಾಗಿ ಆಚರಣೆ ಮಾಡಿ, ಅದೇ ರೀತಿಯಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರಿಸುವುದಕ್ಕೆ ಇದೊಂದು ಅವಕಾಶ. ಹೆಚ್ಚಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ಸಾರಿ ನಮ್ಮ ಪ್ರತಿಭೆಗಳು ಹಾಗೆ ಕಮರಿ ಹೋಗುತ್ತೆ. ಈಗ ನಮ್ಮ ಅಂಕುಶ್ ಅವರು ಬಹಳ ದೊಡ್ಡ ಸಂಗೀತ ವಿದ್ವಾಂಸರು ಅವರು. ಯಾಕೆಂತ ಹೇಳಿದ್ರೆ ನಾನು ನೋಡಿದ್ದೀನಿ, ಅವ್ರ ಪ್ರೋಗ್ರಾಮ್ಸ್ ತುಂಬ ಅಟೆಂಡ್ ಮಾಡಿದ್ದೀನಿ. ಅವರು ಕೂಡ ಅವರ ಸ್ಟಡೀಸ್ ಜೊತೆ ಈ ಸಂಗೀತವನ್ನು ಕೂಡ ಜೊತೆಯಲ್ಲಿ ಬೆಳೆಸ್ಕೊಂಡು ಹೋಗಿದ್ದಾರೆ. ಅದು ಅಷ್ಟು ಸುಲಭ ಅಲ್ಲ. ಒಂದು ಪ್ರೊಫೆಷನಲ್ ಮ್ಯೂಸಿಷಿಯನ್ ಆಗಬೇಕು ಅಂತ ಹೇಳಿದ್ರೆ it requires lot of dedication. ಇದಕ್ಕೆ ಮುಖ್ಯ ಬೇಕಾಗೋದು ನಿಮಗೆ time management. You should know how to manage your time. ಈಗ ಓದೋದಕ್ಕಾಗಲಿ ಅಥವಾ ನಿಮ್ಮ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳೋದಕ್ಕಾಗಲಿ, ಅವರು ಕೂಡ ಸಂಗೀತವನ್ನು ಹವ್ಯಾಸವಾಗಿ ಬೆಳೆಸ್ಕೊಂಡು ಈಗ ಪ್ರೊಫೆಷನಲ್ ಮ್ಯೂಸಿಷಿಯನ್ ಆಗಿದ್ದಾರೆ. ಅವರು ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಕಾನ್ಸರ್ಟ್ಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚೇರ್ಮನ್ ಆದ ನರೇಂದ್ರ ನಾಯಕ್ ಸರ್ ಅವರು ಸರ್ ನನಗೆ ಭಾಳ ಮುಂಚಿಂದನೂ ಸರ್ನ ಪರಿಚಯ ಇದೆ. ಅವರು ಕೂಡ ಹಾಗೆ ಅವರ ಯಾವುದೇ ಒಂದು ಪ್ರೊಫೆಷನಲ್ಲಿ ಅವರು ಎಷ್ಟು ಮೇಲೆ ಮಟ್ಟಕ್ಕೆ ಹೋಗಿದ್ದಾರೋ ಅದೇ ರೀತಿಯಲ್ಲಿ ಅವರ ಸಂಗೀತವನ್ನು ಕೂಡ ಅವರು ಯಾವತ್ತೂ ಬಿಟ್ಟಿಲ್ಲ, ಅದನ್ನು ಕೂಡ ಮೇಲ್ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ. ಅದೇ ರೀತಿ ನಿಮ್ಮಲ್ಲಿ ಕೂಡ ಪ್ರತಿಭೆಗಳಿರ್ಬೋದು, ಸಂಗೀತದಲ್ಲಿರ್ಬೋದು, ಸ್ಪೋರ್ಟ್ಸಲ್ಲಿರ್ಬೋದು, ಚಿತ್ರಕಲೆಯಲ್ಲಿರ್ಬೋದು. ಇದೆಲ್ಲವನ್ನು ನೀವು ಮಾಡಬೇಕು ಅಂತ ಹೇಳಿ ಆದರೆ ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ ಭಾಳ ಅವಶ್ಯಕತೆ ಆಗುತ್ತೆ. ಅದ್ರ ಜೊತೆಯಲ್ಲಿ ನಿಮ್ಮ ಓದಿನ ಜೊತೆಯಲ್ಲಿ ಈ ಹವ್ಯಾಸವನ್ನು ಕೂಡ ಬೆಳೆಸ್ಕೊಳ್ಳೋದು ಬಹಳಷ್ಟು ಮುಖ್ಯ.
Expert ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷೆ ಡಾಕ್ಟರ್ ಉಷಾ ಪ್ರಭಾ ಎನ್ ನಾಯಕ್, ಮಾಹಿತಿ ಮತ್ತು ತಂತ್ರಜ್ಞಾನ ವಿಭಾಗದ ನಿರ್ದೇಶಕರಾದ ಅಂಕುಶ್ ಎನ್ ನಾಯಕ್, ಯೋಗಗುರು ಗೋಪಾಲಕೃಷ್ಣ ದೇಲಂಪಾಡಿ, ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ರಾಮಚಂದ್ರ ಭಟ್, ಕ್ರೀಡಾ ಸಂಯೋಜಕ ಪ್ರಮೋದ್ ಕಿಣಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
Kindly stretch your right hand forward and repeat after me. We, the students of Expert P U College, Kodialbail, Mangalore, solemnly affirm that we shall take part in the sports meet, respecting and abiding by the rules that govern us in the true spirit of sportsmanship for the glory of sports and the honor of our college. Order.
Esteemed presence and inspiring words. Now I request our Vice Chairperson,